ಮೇಲ್ಗಡೆ ಸ್ಕ್ರೀನ್ಗೆ ಹೋದ್ರೆ ಕಷ್ಟ.
ತಪ್ಪಾದಾಗ.
ಹಲೋ ನಮಸ್ಕಾರ, ನಾನು ನಿಮ್ಮ ruthwick_kannadiga 13. ಈಗ ಟೈಮ್ 7:26 ಅಲ್ಲೇ. ಈಗ ನಾವು ರೂಮಿಂದ ಚೆಕ್ಔಟ್ ಆಗಿ ಮುಹೂರ್ತ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಈಗ ಡಾಲಿ ಧನಂಜಯ್ ಅವ್ರದ್ದು ನೋಡಿ, ನಮ್ಮ ಕಿರಣ್ ಡಾಲಿ ಹೆಂಗ್ ರೆಡಿ ಆಗಿದ್ದಾರೆ ಅಂತ. ಹಾಸಿಗೆ ಸುತ್ಕೊಳದ ಕಿರಣ್ ಡಾಲಿ ನೋಡಿ ಹೆಂಗ್ ರೆಡಿ ಆಗಿದ್ದಾರೆ, full outfit crazy bro. ಇಲ್ಲ Kiran bro, Kiran bro, bro ಇದನ್ನ ನಿಮ್ಮದು ಔಟ್ಫಿಟ್ ವರ್ತ್ ಎಷ್ಟು ಬ್ರೋ? ಹಾಂ, ಇದು 300, 400, 250. ಬ್ರೋ ಯಾವ ಪೇಜ್ ರೆಫರ್ ಮಾಡಿದ್ರಿ ಬ್ರೋ ಇನ್ಸ್ಟಾಗ್ರಾಮಲ್ಲಿ? ಮಚ್ಚಿ ಬಾ, ಕಂಪ್ಯಾರಿಸನ್ ಮಾಡೋಣ ಯಾರು ಚೆನ್ನಾಗೈತೆ ಅಂತ. ನೋಡು ಗುರು, ನಮಗೂ ಈಗ ನೋಡು ಗುರು, ನಾವು ಕ್ಲಾಸಿಕಲ್ ಇದ್ದೀವಿ, ಅವ್ರನ್ನ ಟ್ರೆಡಿಷ್ನಲ್ ಇದ್ದಾರೆ ಒಂಥರ. ಬ್ರೋ ನನ್ಗೆ ಇನ್ನೊಂದೇನು ಬೇಜಾರು ಅಂದರೆ ಧನಂಜಯ ಡಾಲಿ ಬದಲು ನಿಮ್ಮನ್ನೆಲ್ಲ ಡಾಲಿ ಅಂದವರಲ್ಲ ಅಂತ. ಸಿಗ್ಮಾ ಬಾಯ್ ಅಂತ ಇಲ್ಲೆಲ್ಲ ಒಲ್ಟೈ ಕಿತ್ಕೊಂಡು. ಗುರು ಎಷ್ಟು ದಿವಸ ಆಯ್ತು ನೋಡಿ ಲ್ಯಾಂಡ್ ಲೈನ್ ಫೋನ್ ನೋಡಿ, ಸುಮ್ಮನೆ ಯಾರಿಗಾರ ಫೋನ್ ಸೈಕ್ ಮಾಡಂತಳ್ರಿ. ಲೋ ನೈನಿ ಫೋನ್ ಹಾಕಿ ಸರ್, ಹಾಸಿಗೆ ತಗೊಂಡೋಗಿ ಅಂತ ಹೇಳದ. ಕ್ರೇಜಿ ಐತೆ ಫೋನ್ ಮಾತ್ರ. ಟ್ವಿನ್ಸ್ ಟ್ವಿನ್ಸಾ ಅವರು? ಟ್ವಿನ್ಸ್ ಅಲ್ಲ? ಪ್ರೆಸೆಂಟ್ ಚೆಕ್ಔಟ್ ಆಗಿದ್ದೀವಿ ರೂಮಿಂದ. ನೆಕ್ಸ್ಟ್ ಮುಹೂರ್ತ ಮಾಡೋಕ್ಕೆ ಹೋಗ್ತಾ ಇದೀವಿ, ಎಲ್ಲ ಟೈಮ್ ಆಗಿದೆ ಅಲ್ಲ. ಬನ್ನಿ ಅಲ್ಲೇ ಸಿಗೋಣ. ನಡಿ ಬ್ರೋ, ನಡಿ ಬ್ರೋ, ನಡಿ ಬ್ರೋ, ಮೆಲ್ಲಗೆ ಬರ್ತೀಯಲ್ಲೋ.
ನಿಂದ ಹಾಕ್ಬಾರ ಫಸ್ಟು, ನಮ್ದೆಲ್ಲ ಸಣ್ಣದು.
ಇವರವೆಲ್ಲ ಸಣ್ಣದಂತೆ.
ನಿಂದೇನು? ನಿನ್ ಬ್ಯಾಗು ಸಣ್ಣದೇ.
ಬ್ಯಾಗ್ ಫುಲ್ ಹೇಳೋ. ಶೇರ್ವಾನಿ ಹಾಕೊಂಡು ಟ್ರೆಕ್ಕಿಂಗ್ ಹೋಗ್ತಿದ್ಯಾ? ಶೇರ್ವಾನಿ ಹಾಕೊಂಡು ಟ್ರೆಕ್ಕಿಂಗ್ ಮಾಡ್ತಾನೆ. ವೆಲ್ಫೇರ್ ಬಂತು ಕರೆಕ್ಟಾಗಿ ಎಂಟ್ರಿ. ಈಗಿನ ಬಂದಿದ್ದಾರೆ ಮದುವೆ ಗಂಡು ರೆಡಿಯಾಗಿ. ಕಿರಣ್ ಆಯ ಮಾಡ್ಲಿಲ್ವಲ್ಲ?
ಕಾಣ್ತಿಲ್ವಲ್ಲ ಗ್ಲಾಸ್.
ಹಾ, ಈ ಔಟ್ಫಿಟ್ಟಿಗೆ 5,000 ಖರ್ಚು ಮಾಡಿದ್ದಾನೆ. ಇಲ್ಲೇನೋ ಅಟ್ಲೀಸ್ಟ್ ಒಂದು ಫೋಟೋನಾದ್ರೂ ಸಿಕ್ಕಿಲ್ವಲ್ಲ ಅಂತ ಅವನಿಗೆ.
ಸಿಗು ಸಿಗು ಸಾಕು, ಬೇಜಾನಿದಾವ ಫೋಟೋಗಳು.
ಅರಿಶಿನ ಶಾಸ್ತ್ರ ಸಿಕ್ಕಿದ್ ಬೇಜಾನ್ ಅಂತ ಹೇಳು.
ಬೇಜಾನಿದಾವ ಸಾಕು ಫೋಟೋಗಳು.
ಅರಿಶಿನ ಶಾಸ್ತ್ರಕ್ಕೆ ಏನಲ್ಲಿ ಬಂದಿದ್ದ? ಬಂದಿದ್ದ
ಅರ್ಜುನ್ ಶಾಸ್ತ್ರಕ್ಕೆ
ಫೋಟೋಗಳು ಇದಾವೆ.
ಬಂದಿಲ್ಲ ಏನೋ.
ಹೋಗಿಲ್ಲ, ಗಂಡ್ ಮಾಡಕ್ ಹೋಗಿದ್ದು.
ಅಪ್ಪಗ್ ಬಿಡ್ತಾ ಇಲ್ಲ.
ಅವ್ನು ಡಾಲಿ ಕೈ ಕೊಡ್ತಾನಲ್ಲ, ಇವನೇ ಕೈ ಕೊಡ್ತಾನ, ನಾನು ಡಾಲಿ ಮಗನೇ ಅಂತ.
ಇವನಲ್ಲ ನಿನ್ನ ಬೈತಿದ್ದು.
ನೋಡು ಡಾಲಿ ದೇವ್ರು ನಿಂತಂಗ್ ನಿಂತವನೆ, ಅವ್ನ್ ಬಡ್ಡೆ ನೋಡಿ ಹೆಂಗ್ ಆಡ್ತಾನೆ ಪೌಡೆ.
ಪೂಜಾರಿನೇ ಜಾಸ್ತಿ ನಿಗ್ರಾಡ್ತಿರೋದು.
ಹಾ, ದೇವ್ರು ಸುಮ್ನೆ ಐತೆ, ಪೂಜಾರಿನೇ ಎಗರಾಡ್ತಾವನೆ ನೋಡಿ ಇಲ್ಲಿ ಹೆಂಗ್ ಆಡ್ತಾನೆ ಇವನು. ಓಯ್ ಅಣ್ಣ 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 ಅಣ್ಣ,
ಅವ್ನ್ ಬಾಯಾದ್ರೂ ನೋವಲ್ವಾ ಏನ್ ಕತೆ?
ಚೂರು ಅಲ್ಲೊಂಚೂರು ದಪ್ಪ ಇದಾವ ಅಷ್ಟೇ. ಈಗ ಆಫ್ ಆಗುತ್ತೆ ಅನ್ಸುತ್ತೆ ನೋಡಿ ಟಿವಿ.
ಈಗ ನೋಡಿ ಹೆಂಗ ಹೋಗನ್ ಬಡದ
ನವೀನ್ ಬಂದಿದ್ದು ಪೊದೆ ಬಿಟ್ಟ.
Hello hello hello. ಏ ರೆಡಿ.
ಕೊಡೋಣ ಇಲ್ಲಿ.
ಹಲೋ.
Thank you, thank you, thank you, thank you. I love you. ಈ ಪ್ರೀತಿಗೆ ಯಾವಾಗಲೂ ಚಿರಋಣಿ ನಾನು. ಸಾರಿ, ಎಲ್ಲರನ್ನೂ ಪರ್ಸನಲ್ ಆಗಿ ಅಟೆಂಡ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇಷ್ಟು ಜನ ಬಂದು ಆಶೀರ್ವಾದ ಮಾಡಿದೀರಾ, ಇಷ್ಟೊಂದು ಜನ ಬಂದು ಆಶೀರ್ವಾದ ಮಾಡಿದೀರಾ, ಇದು ಯಾವತ್ತೂ ಹಿಂಗೆ ಇರಲಿ ಕೊನೆವರೆಗೂ. ಹಿಂಗೆ ಪ್ರೀತಿಸ್ತಾ ಇರಿ, ಹರ್ಸಿ, ತಪ್ಪಾದಾಗ ತಿದ್ದಿ, ಹಿಂಗೆ ಕೈ ಹಿಡಿದು ನಡ್ಸ್ಕೊಂಡೋಗಿ. Thank you, thank you very much ಅಣ್ಣ, thank you. ದಯವಿಟ್ಟು ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು. Thank you very much, thank you, thank you, thank you. And once again ಎಲ್ಲ ಅಭಿಮಾನಿಗಳಿಗೆ, ಈ ಈವೆಂಟ್ ಚೆನ್ನಾಗಾಗಕ್ಕೆ ಸಹಕರಿಸಿದ ಅಭಿಮಾನಿಗಳಿಗೆ, ನಮ್ಮ ಪೊಲೀಸ್ ಇಲಾಖೆಗೆ, ಮಾಧ್ಯಮದವ್ರಿಗೆ, ಎಲ್ಲ ಗೆಳೆಯರಿಗೆ, ನಮ್ಮೆಲ್ಲ ಕುಟುಂಬಕ್ಕೆ thanks ಇಬ್ಬರ ಕಡೆಯಿಂದಾನು. Thank you.